ಉರಿಬಿಸಿಲ ಹೊಡೆತ ತಾಳಲಾರದೆ ಸುಸ್ತಾಗಿರುವ ಜನ ಸಂಜೆಯಾದೊಡನೆ ಬೀಚಿನತ್ತ ಮುಖ ಮಾಡುತ್ತಿದ್ದಾರೆ. ಮನೆಯ ಫ್ಯಾನ್ ಗಾಳಿಯೂ ಕೂಡ ಬಿಸಿಯಾದ ಅನುಭವವಾಗುತ್ತಿದ್ದು, ಎಳೆಯ ಮಕ್ಕಳು, ಹಿರಿಯರು ಧಗೆ ತಾಳಲಾರದೆ ಚಡಪಡಿಸುವಂತಾಗಿದೆ. ಹಾಗಾಗಿ ಸೂರ್ಯ ಮುಳುಗುತ್ತಿದ್ದಂತೆ ತಮ್ಮ ಮನೆಯ ಸಮೀಪವಿರುವ ಬೀಚ್ಗೆ ದಾಂಗುಡಿ ಇಡುತ್ತಿದ್ದಾರೆ. ಒಂದೆರಡು ಬಾಟಲಿ ನೀರು, ಬಟ್ಟೆ, ಕುರ್ಚಿ ಹಿಡಿದುಕೊಂಡು ಬಂದು ತಂಗಾಳಿ ಬೀಸುವ ಕಡೆ ಕುಳಿತು ಬೇಸಿಗೆಯ ಧಗೆಯನ್ನ ತಣಿಸುವ ಪ್ರಯತ್ನ ಮಾಡುತ್ತಿದ್ದಾರೆ. ಸುರತ್ಕಲ್, ಗುಡ್ಡೆಕೊಪ್ಪ, ಹೊಸಬೆಟ್ಟು, ಚಿತ್ರಾಪುರ ಸಹಿತ ಕಡಲ ತೀರದಲ್ಲಿ ಸಂಜೆಯಾದೊಡನೆ ನೆರೆಯುವ ಸ್ಥಳೀಯರ ಪ್ರತಿ ಮಾತಿನಲ್ಲೂ ಬಿಸಿಲ ಧಗೆಯದ್ದೇ ಮಾತು. ಹಗಲು ಮನೆಯಲ್ಲಿ ಬಂದಿಯಾಗಿರುವ ಮಕ್ಕಳು ಸಂಜೆ ಕಡಲ ತೀರದಲ್ಲಿ ತಂಗಾಳಿಗೆ ಮೈಯೊಡ್ಡಿ ಆಟವಾಡುವ ದೃಶ್ಯ ಕಂಡು ಬರುತ್ತದೆ. ದಣಿವಾರಿಸಿಕೊಳ್ಳಲು ಜನರು ಪಾನೀಯದ ಮೊರೆ ಹೋಗುತ್ತಿದ್ದು, ಸಮುದ್ರ ತೀರದ ಅಂಗಡಿಗಳಲ್ಲಿ ಎಳನೀರು, ತಂಪು ಪಾನೀಯ, ಸೋಡಾ ಸರ್ಬತ್ಗೆ ಬೇಡಿಕೆ ಏರಿಕೆಯಾಗಿದೆ. ಬೆಳಗ್ಗೆ 11:30ರಿಂದ ಸಂಜೆ 4 ಗಂಟೆಯವರೆಗೆ ಬಿಸಿಲು ಹೆಚ್ಚಾಗಿರುವುದರಿಂದ ಮೈಯಲ್ಲಿ ಗುಳ್ಳೆಗಳೇಳುವ ಆತಂಕದಿಂದ ಹೊರಬರಲು ಹೆದರುವಂತಾಗಿದೆ. ಬೇಗನೆ ಮಳೆ ಸುರಿದು ಇಳೆ ತಂಪಾಗಲಿ ಎನ್ನುತ್ತಾರೆ ಜನತೆ.